ಸರ್ಕಾರ, ತೋಟಗಾರಿಕಾ ಇಲಾಖೆ, ಜಿಲ್ಲಾಧಿಕಾರಿಯವರು ವಿಮಾ ಕಂಪನಿಯ ಜೊತೆ ಸಭೆಯನ್ನ ಕರೆದು ಸಂಕಷ್ಟದಲ್ಲಿರುವಂತಹ ರೈತರಿಗೆ ಸಮರ್ಪಕ ವಿಮಾ ಪರಿಹಾರವನ್ನ ಕೊಡಿಸಬೇಕು.
ಒಂದು ವಾರದ ಕಾಲಾವಕಾಶದಲ್ಲಿ ಈ ಕ್ರಮವನ್ನು ಕೈಗೊಳ್ಳದಿದ್ದರೆ ಕಾನೂನು ಹೋರಾಟ, ರಸ್ತೆಗಿಳಿದು ಹೋರಾಟ ಮಾಡುವ ತೀರ್ಮಾನ ಕೈಗೊಳ್ತೇವೆ ಎಂದು ಪುತ್ತೂರು ಮಾಜಿ ಶಾಸಕ ಸಂಜೀವ ಮಠಂದೂರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಪುತ್ತೂರಿನಲ್ಲಿ ಬುಧವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪ್ರಾಕೃತಿಕ ವಿಕೋಪ, ಮಳೆ ಹಾನಿ, ಹವಾಮಾನ ವೈಪರೀತ್ಯ ಉಂಟಾದಾಗ ಬೆಳೆಗಾರರ ನೆರವಿಗೆ ನಿಲ್ಲುವಂತೆ ವಿಮೆಯನ್ನ ಮಾಡಲಾಗಿದೆ. ಯೋಜನೆ ಕೇಂದ್ರ ಸರ್ಕಾರ ಪ್ರಾಯೋಜಿತವಾದರೂ ಅದರ ಅನುಷ್ಠಾನದ ಜವಾಬ್ದಾರಿ ರಾಜ್ಯ ಸರ್ಕಾರಕ್ಕಿದೆ. ಜಿಲ್ಲಾಧಿಕಾರಿ, ತೋಟಗಾರಿಕೆ ಇಲಾಖೆಯವರು ಸೆಂಟ್ ಶೀಟ್ ತಯಾರಿಸ್ತಾರೆ. ಆದರೆ ಈ ಬಾರಿ ಬೆಳೆಗಾರರಿಗೆ ಭಾರಿ ಅನ್ಯಾಯವೆಸಗಲಾಗಿದೆ. ಹಲವು ಮಂದಿಗೆ ವಿಮೆ ಕಂತಿನ ಹಣವು ವಿಮಾ ಪರಿಹಾರ ರೂಪದಲ್ಲಿ ಲಭಿಸಿಲ್ಲ. ವಿಮಾ ಕಂಪನಿ ಹಾಗೂ ಸರ್ಕಾರ ಈ ವಂಚನೆಯಲ್ಲಿ ಭಾಗಿಯಾಗಿದೆ ಎಂದು ಆರೋಪಿಸಿದರು. ಮರು ವಿನ್ಯಾಸಗೊಳಿಸಿದ್ದ ಹವಾಮಾನ ಆಧಾರಿತ ಬೆಳೆ ವಿಮೆಯ ವಿಮಾ ಕಂತನ್ನ ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಂತಿಮಗೊಳಿಸಿ ಅಡಿಕೆ ಹಾಗೂ ಕಾಳುಮೆಣಸು ರೈತರು ಪಾವತಿ ಮಾಡಿರ್ತಾರೆ. ಕೇಂದ್ರ ಸರ್ಕಾರ ನೀಡಿರುವ ಮಾನದಂಡಗಳ ಆಧಾರದಲ್ಲಿ ಅಡಿಕೆ, ಕಾಳುಮೆಣಸು ಅಧಿಸೂಚಿತ ತೋಟಗಾರಿಕೆ ಬೆಳೆಗಳನ್ನು ಬೆಳೆದ ರೈತರಿಗೆ ಹವಾಮಾನ ವೈಪರೀತ್ಯದಿಂದ ನಷ್ಟ ಉಂಟಾದಲ್ಲಿ ನಿಯಮಾನುಸಾರ ಬೆಳೆ ನಷ್ಟ ಪರಿಹಾರವನ್ನ ಅವಕಾಶಗಳನ್ನು ಕಲ್ಪಿಸುತ್ತದೆ. ಕೃಷಿಕ ಪ್ರತಿ ಹೆಕ್ಟರಿಗೆ ರೂಪಾಯಿ ಆರು ಸಾವಿರದ ನಾಲ್ನೂರು ಅಡಿಕೆಗೆ ವಿಮಾ ಕಂತು ಪಾವತಿಸಿದ್ರೆ ಅವನಿಗೆ ಬೆಳೆ ಹಾನಿಯಾದರೆ ಗರಿಷ್ಠ ಒಂದು ಲಕ್ಷದ ಇಪ್ಪತ್ತ ಎಂಟು ಸಾವಿರ ವಿಮಾ ಪರಿಹಾರ ನೀಡಬೇಕು. ಕೇಂದ್ರ ಸರ್ಕಾರದ ಮಾರ್ಗಸೂಚಿ ಪ್ರಕಾರ ಐದು ಶೇಕಡ ರೈತ, ಹತ್ತು ಶೇಕಡ ಕೇಂದ್ರ ಸರ್ಕಾರ, ಇಪ್ಪತ್ತು ಶೇಕಡ ರಾಜ್ಯ ಸರ್ಕಾರ ವಿಮಾ ಕಂತನ್ನ ವಿಮಾ ಸಂಸ್ಥೆಗೆ ನಿಗದಿಪಡಿಸಿದ ದಿನಾಂಕದಂದು ಕಟ್ಟಬೇಕು. ಆಲಿಕಲ್ಲು ಮಳೆ, ಮೆಗಾ ಸ್ಫೋಟ ಆದ್ರೆ ಎಪ್ಪತ್ತ ಎರಡು ಗಂಟೆಯೊಳಗೆ ವಿಮಾ ಸಂಸ್ಥೆಗೆ ಹಣಕಾಸಿನ ಸಂಸ್ಥೆ ಲಿಖಿತ ವರದಿಯನ್ನ ಕೊಡಬೇಕು. ಇಂತಹ ಸಂದರ್ಭದಲ್ಲಿ ವ್ಯಕ್ತಿಗತ ಪರಿಹಾರವನ್ನ ನೀಡಬಹುದು. ಅದನ್ನು ಹೊರತುಪಡಿಸಿ ಜಿಲ್ಲಾ ಸಮಿತಿ ಹಾಗೂ ಸರ್ಕಾರಗಳು ಅನುಮೋದಿಸಿದ ಟರ್ಮ್ ಶೀಟ್ಗಳನ್ನು ಪರಿಗಣಿಸಿ ನಷ್ಟ ಪರಿಹಾರವನ್ನ ನೀಡಬೇಕು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಪುತ್ತೂರು ಗ್ರಾಮಾಂತರ ಮಂಡಲ ಅಧ್ಯಕ್ಷ ದಯಾನಂದ ಶೆಟ್ಟಿ ಉಜಿರೆಮಾರು, ನಗರ ಪ್ರಧಾನ ಕಾರ್ಯದರ್ಶಿ ಶಶಿಧರ್ ನಾಯ್ಕ, ಯುವ ಮೋರ್ಚಾ ಜಿಲ್ಲಾ ಕಾರ್ಯದರ್ಶಿ ವಿರೂಪಾಕ್ಷ ಮಚ್ಚಿಮಲೆ, ಪ್ರಮುಖರಾದ ಪುರುಷೋತ್ತಮ್ ಮಂಗ್ಲಿಮನೆ, ಕೃಷ್ಣಕುಮಾರ್ ರೈ, ರಾಜೇಶ್ ಬನ್ನೂರು ಉಪಸ್ಥಿತರಿದ್ದರು.
ಎಲೆಚುಕ್ಕೆ ರೋಗ, ಇನ್ನೊಂದು ಬದಿಯಿಂದ ಹಳದಿ ರೋಗ, ಅದರ ಜೊತೆಯಲ್ಲಿ ಮರವೇ ಸತ್ತು ಹೋಗುವಂಥ ಒಂದು ಪರಿಸ್ಥಿತಿ ಇವತ್ತು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಇಂಥ ಒಂದು ಸಂದರ್ಭದಲ್ಲಿ ರೈತನಿಗೆ ಸರ್ಕಾರ ಆ ಪ್ರಾಕೃತಿಕ ವಿಕೋಪದಡಿಯಲ್ಲಿ ಏನಾದರೂ ಸಹಾಯಧನವನ್ನು ಕೊಡಬೇಕು. ಆದರೆ ಮುಖ್ಯಮಂತ್ರಿಯವರೇ ಹೇಳಿದ ಪ್ರಕಾರ ತೊಂಬತ್ತು ಶೇಕಡ ಬೆಳೆ ಹಾನಿಯಾಗಿದೆ ಈ ರಾಜ್ಯದಲ್ಲಿ ಅಂತೇಳಿ ಹೇಳ್ತಾರೆ. ಅದಕ್ಕೆ ಕೇಂದ್ರದಿಂದ ಪರಿಹಾರ ಕೊಡಬೇಕು ಅಂತೇಳಿ ಅವರು ಕೊಟ್ಟಂಥ ಒಂದು ಹೇಳಿಕೆ, ನಾನು ಅದನ್ನೇ ಉಲ್ಲೇಖ ಮಾಡದಿದ್ದರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಅದೇ ರೀತಿಯ ಒಂದು ವಾತಾವರಣ ಇದೆ.
ಇಂಥ ಒಂದು ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಅಡಿಕೆ ಬೆಳೆಗಾರ ಮತ್ತು ಕಾಳುಮೆಣಸು ಬೆಳೆಗಾರ ಯಾವಾಗ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿಯವರು ಹವಾಮಾನ ಆಧಾರಿತವಂಥ ಬೆಳೆ ವಿಮೆಯನ್ನು ತಂದರು, ಆಹಾರ ಬೆಳೆಗಳಿಗೆ ಸಂಬಂಧಪಟ್ಟಂಥ ಪ್ರಧಾನಮಂತ್ರಿ ಫಸಲು ಬಿಮಾ ಯೋಜನೆಯನ್ನು ತಂದರು. ಆ ಯೋಜನೆಯ ಫಲಾನುಭವಿಯಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ರೈತ ಇವತ್ತು ಬಹಳಷ್ಟು ಸವಲತ್ತನ್ನು ಪಡ್ಕೊಂಡಿದ್ದಾನೆ, ಬೆಳೆ ವಿಮೆಯನ್ನು ಪಡ್ಕೊಂಡಿದ್ದಾನೆ. ನಾನು ಕೂಡ ಒಬ್ಬ ರೈತನಾಗಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ದೇನೆ. ನಾನು ಕೂಡ ನಾಲ್ಕೈದು ವರ್ಷದಿಂದ ಬೆಳೆ ವಿಮೆಯನ್ನು ಪಡ್ಕೊಂಡಿದ್ದೇನೆ. ಕೇಂದ್ರ ಸರ್ಕಾರದ ಆ ಒಂದು ಹವಾಮಾನ ಆಧಾರಿತ ಬೆಳೆ ವಿಮೆಯ ನಿಯಮಾವಳಿ ಪ್ರಕಾರ ರೈತ ಐದು ಶೇಕಡ ಪ್ರೀಮಿಯಮನ್ನು ಕಟ್ಟಬೇಕು. ಕೇಂದ್ರ ಸರ್ಕಾರ ಹತ್ತು ಶೇಕಡ ಪ್ರೀಮಿಯಮನ್ನು ಕೊಡ್ತದೆ. ರಾಜ್ಯ ಸರ್ಕಾರ ಕೂಡ ಹತ್ತು ಶೇಕಡ ಪ್ರೀಮಿಯಮನ್ನು ಕಟ್ಟಬೇಕು. ಇಪ್ಪತ್ತೈದು ಶೇಕಡ ಪ್ರೀಮಿಯಮನ್ನು ಒಟ್ಟು ಆ ವಿಮಾ ಕಂಪನಿಗೆ ಕಟ್ಟಬೇಕು. ವಿಮಾ ಕಂಪನಿ ಏನಾದರೂ ನಮಗೆ ನಷ್ಟ ಆಗ್ತದೆ ಅಂತ ಹೇಳಿದರೆ ಆ ಉಳಿಕೆ ಹಣವನ್ನು ರಾಜ್ಯ ಸರ್ಕಾರ ಮತ್ತು ರೈತ ಕಟ್ಟಬೇಕು. ಈ ಸಲ ರಾಜ್ಯ ಸರ್ಕಾರ ಇಪ್ಪತ್ತು ಶೇಕಡ ಪ್ರೀಮಿಯಂ ಕಟ್ಟಿದೆ, ಕೇಂದ್ರ ಸರ್ಕಾರ ಹತ್ತು ಶೇಕಡ ಕಟ್ಟಿದೆ, ರೈತ ಐದು ಶೇಕಡ ಪ್ರೀಮಿಯಂ ಅನ್ನು ಕಟ್ಟಿದ್ದಾರೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಬ್ಬ ರೈತ ಒಂದು ಎಕರೆಗೆ ಕನಿಷ್ಠ ಹದಿನೆಂಟು ಸಾವಿರ ಪ್ರೀಮಿಯಮನ್ನು ಸರ್ಕಾರದ ಪಾಲು ಸೇರಿ ಟಾಟಾ ಇನ್ಶೂರೆನ್ಸ್ ಕಂಪನಿ ಕಟ್ತಾನೆ. ಹದಿನೆಂಟು ಸಾವಿರ ಚಿಲ್ಲರೆ ನಾನು ಕೊಟ್ಟಿದ್ದೇನೆ ಅಂಕಿ ಅಂಕಿಅಂಶ. ಆದರೆ ಇವತ್ತು ಹದಿನೆಂಟು ಸಾವಿರ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ರೈತನ ಪ್ರೀಮಿಯಮನ್ನು ಕೊಡುವುದು ಬಿಡಿ, ಆ ರೈತನಿಗೆ ಹನ್ನೆರಡು ಸಾವಿರ ಫಸಲು ವಿಮೆಯ ಪರಿಹಾರ ಮೊತ್ತವನ್ನು ಇವತ್ತು ಅಡಿಕೆ ಬೆಳೆಗಾರನಿಗೆ ಪುತ್ತೂರು ತಾಲೂಕಿನ ಕೆಯ್ಯೂರು ಗ್ರಾಮದ ಒಬ್ಬ ರೈತನಿಗೆ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ಇವತ್ತು ಪ್ರೀಮಿಯಂ ಅಮೌಂಟ್ ಕೂಡ ಆ ರೈತನಿಗೆ ಸಿಗ್ತಾ ಇಲ್ಲ. ಸುಮಾರು ಐದು ಸಾವಿರ ರೂಪಾಯಿ ಪ್ರೀಮಿಯಂ ಮೊತ್ತಕ್ಕಿಂತಲೂ ಕಡಿಮೆ ಇದೆ ಒಂದು. ಇನ್ನೊಂದು, ಇದಕ್ಕೆ ಮಾನದಂಡ ಏನು ಅಂತೇಳಿ ಕೇಂದ್ರ ಸರ್ಕಾರ ಒಂದು ಮಾನದಂಡವನ್ನು ಮಾಡಿದೆ. ಆ ಮಾನದಂಡವನ್ನು ಇವತ್ತು ರಾಜ್ಯ ಸರ್ಕಾರ ಪಾಲನೆ ಮಾಡ್ತಾ ಇದೆ. ಒಂದು, ಪ್ರಾಕೃತಿಕ ವಿಕೋಪಗಳು, ಮಳೆ ಹಾನಿ, ಅದೇ ರೀತಿಯಲ್ಲಿ ಟೆಂಪರೇಚರ್, ಉಷ್ಣಾಂಶ, ಈ ಎಲ್ಲ ಬಾಧೆಯಿಂದ ಒಬ್ಬ ರೈತ ತನ್ನ ಬೆಳೆಯನ್ನು ಕಳ್ಕೊಂಡಾಗ ಅವನಿಗೆ ಆ ಒಂದು ಪರಿಹಾರದ ಮೊತ್ತವನ್ನು ವಿಮಾ ಕಂಪನಿ ನೀಡಬೇಕು. ಇದಕ್ಕೆ ಬೇಕಾಗಿ ಇವತ್ತು ನಮ್ಮ ತೋಟಗಾರಿಕೆ ಇಲಾಖೆ ಮತ್ತು ಅಭಿವೃದ್ಧಿ ಆಯುಕ್ತಾಲಯ, ರಾಜ್ಯದ ಅಭಿವೃದ್ಧಿ ಆಯುಕ್ತಾಲಯ ಸೇರಿಕೊಂಡು ಇದನ್ನು ಮಾನಿಟರ್ ಮಾಡುವಂಥ ಕೆಲಸವನ್ನು ಮಾಡ್ತದೆ. ಕೇಂದ್ರ ಸರ್ಕಾರ ಪ್ರಾಯೋಜಿತ ಯೋಜನೆ ಆದರೂ ಅನುಷ್ಠಾನ ಮಾಡುವಂಥದ್ದು ರಾಜ್ಯ ಸರ್ಕಾರ. ಜಿಲ್ಲೆಯಲ್ಲಿ ಕಾಲಕಾಲಕ್ಕೆ ಆ ಟರ್ಮ್ ಶೀಟನ್ನು ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ನಮ್ಮ ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳು ಸೇರಿಕೊಂಡು ಅದನ್ನು ಮಾಡುವಂಥದ್ದು ಮಾಡ್ತಾರೆ. ಇವತ್ತು ಯಾಕೆ ಈ ಬೆಳೆ ವಿಮೆ ಕಡಿಮೆ ಆಯಿತು ಅಂತ ಹೇಳುವಂಥದ್ದು ಪ್ರಶ್ನೆ, ರೈತರ ಪ್ರಶ್ನೆ. ಮಳೆ ಜಾಸ್ತಿ ಬಂದಿದೆ, ಹಾನಿ ಜಾಸ್ತಿ ಆಗಿದೆ, ಬೆಳೆ ನಷ್ಟ ಆಗಿದೆ, ಇದಾದರೂ ಯಾಕೆ ನಮಗೆ ಬೆಳೆ ಇದು ಪರಿಹಾರ ಸರಿಯಾಗಿ ಬರ್ತಾ ಇಲ್ಲ ಅಂತೇಳಿ. ಇವತ್ತು ನಾವು ಕಂಡುಕೊಂಡಾಗೆ ಅವರು ಬೆಳೆ ವಿಮೆ ಕೊಡಬೇಕಿದ್ರೆ ಒಂದು ಗ್ರಾಮ ಪಂಚಾಯತನ್ನು ಗ್ರಾಮ ಪಂಚಾಯತನ್ನು ಒಂದು ಯೂನಿಟ್ ಅಂತ ಮಾಡ್ತಾರೆ. ಆ ಗ್ರಾಮ ಪಂಚಾಯತಲ್ಲಿ ಎಷ್ಟು ಮಳೆ ಬಂದಿದೆ ಅಂತೇಳಿ, ಎಷ್ಟು ಹವಾಮಾನ ವೈಪರೀತ್ಯ ಆಗಿದೆ ಅಂತೇಳಿ. ಅದಕ್ಕೆ ಬೇಕಾಗಿ ಒಂದು ಗ್ರಾಮದಲ್ಲಿ ಒಂದು ಮಳೆ ಮಾಪಕ ಇದೆ ಇರಬೇಕು, ಮತ್ತೊಂದು ಹವಾಮಾನ ಮಾಪಕ ಇರಬೇಕು, ಎರಡು ಮಾಪಕಗಳು ಅಲ್ಲಿ ಇರಬೇಕು. ಆದರೆ ನಾನು ನನ್ನ ಗ್ರಾಮದಲ್ಲಿ ಕೇಳಬೇಕಿದ್ರೆ ನನ್ನಲ್ಲಿ ಮಳೆ ಮಾಪಕ ಇಲ್ಲ, ನನ್ನ ಗ್ರಾಮದಲ್ಲಿ ಹವಾಮಾನ ಮಾಪಕವೂ ಇಲ್ಲ. ಇಂಥ ಸಂದರ್ಭದಲ್ಲಿ ಅವರು ಏನು ಮಾನದಂಡ ಇಟ್ಟುಕೊಳ್ತಾರೆ ಅಂತೇಳಿ ನಾನು ಕೇಳಿದಾಗ ಹೇಳಿದರು, ಪಕ್ಕದ ಗ್ರಾಮದ ಮಳೆ ಮಾಪಕವನ್ನು ನಾವು ಪರಿಗಣಿಸ್ತೇವೆ ಅಂತೇಳಿ. ಪಕ್ಕದ ಗ್ರಾಮದಲ್ಲಿಯೂ ಇಲ್ಲ. ಇಂಥ ಸಂದರ್ಭದಲ್ಲಿ ಏನು ಮತ್ತೆ ಮಳೆ ಮಾಪಕವನ್ನು ಯಾರು ಪರೀಕ್ಷೆ ಮಾಡ್ತಾರೆ, ಯಾರಾದರ ವರದಿಯನ್ನು ಕೊಡ್ತಾರೆ? ಇದೆಲ್ಲವೂ ಈ ತಾಂತ್ರಿಕ ಸಮಸ್ಯೆಗಳು ಇವತ್ತು ವ್ಯಾಪಕವಾಗಿ ಇಡೀ ಜಿಲ್ಲೆಯಲ್ಲಿ ಇದೆ. ಇದನ್ನು ಬಗೆಹರಿಸದೆ ಬಹುಶಃ ಒಂದು ವೈಜ್ಞಾನಿಕವಾಗಿ ಒಬ್ಬ ರೈತನಿಗೆ ಬೆಳೆ ವಿಮೆ ಸಿಗಲಿಕ್ಕೆ ಇದು ಸಾಧ್ಯ ಇಲ್ಲ. ಇವತ್ತು ಸರ್ಕಾರ ಇದರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಸರ್ಕಾರ ಈ ಹವಾಮಾನ ಆಧಾರಿತಂಥ ಬೆಳೆ ವಿಮೆಗೆ ಆ ಹವಾಮಾನದ ವೈಪರೀತ್ಯಗಳನ್ನು ಸರಿಯಾಗಿ ಮಾಪನ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು.
ಇದಕ್ಕೆ ಸರ್ಕಾರ ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ? ಒಂದು. ಇನ್ನು ವಿಮಾ ಕಂಪನಿಗಳು ಇವತ್ತು ಲಾಭವನ್ನೇ ನೋಡ್ತಾ ಇದೆ. ನಾನು ಕಂಡುಕೊಂಡಾಗೆ ಮೊದಲಿನ ಮೂರು ವರ್ಷ ನಮ್ಮ State Bank of India insurance company ವಿಮಾ ಕಂತನ್ನು ಏನು ಟೆಂಡರ್ ಅನ್ನು ತಗೊಂಡು ಅವತ್ತು ಬಹಳ ಪ್ರಾಮಾಣಿಕವಾಗಿ ಆ ವಿಮಾ ಮೊತ್ತವನ್ನು ಕೊಡುವಂಥ ಕೆಲಸವನ್ನು ಮಾಡಿತ್ತು. ಆಮೇಲೆ ಕಳೆದ ಎರಡು ವರ್ಷದಿಂದ ಟಾಟಾ ಇನ್ಶೂರೆನ್ಸ್ ಕಂಪನಿಯವರು ತಗೊಂಡಿದ್ದಾರೆ. ಟಾಟಾ ಇನ್ಶೂರೆನ್ಸ್ ಕಂಪನಿ ಕಂಪನಿಯವರು ತಗೊಂಡಾಗ ಅವರು ಟೆಂಡರ್ ಹಾಕಬೇಕಿದ್ರೆ ಟರ್ಮ್ ಶೀಟನ್ನು ಬದಲಾವಣೆ ಮಾಡಿ ಆ ಅವರಿಗೆ ಟೆಂಡರ್ ತಗೊಳ್ಳುವಂಥ ಕೆಲಸವನ್ನು ಮಾಡಿದರು. ಈ ಟರ್ಮ್ ಶೀಟ್ ಬದಲಾವಣೆ ಮಾಡಿದ ಮೇಲೆ ವಿಮಾ ಮೊತ್ತ ಕಡಿಮೆ ಆಯಿತು, ಪ್ರೀಮಿಯಂ ಮೊತ್ತ ಕಡಿಮೆ ಆಗಲಿಲ್ಲ, ನಾವು ಕಟ್ಟುವಂಥ ಮೊತ್ತ ಕಡಿಮೆ ಆಗಲಿಲ್ಲ, ರೈತನಿಗೆ ಸಿಗುವಂಥ ಆ ಒಂದು ಏನು ವಿಮೆಯ ಮೊತ್ತ ಕಡಿಮೆ ಆಯಿತು, ಪರಿಹಾರ ಮೊತ್ತ ಸರಿ ಪರಿಹಾರ ಮೊತ್ತ ಕಡಿಮೆ ಆಯಿತು.
ಪರಿಹಾರ ಮೊತ್ತ.
ಇವತ್ತು ನಾನು ನಿನ್ನೆ ಜಿಲ್ಲಾಧಿಕಾರಿಗಳಲ್ಲಿ ಮಾತಾಡಿದೆ, ನಾನು ಇನ್ಶೂರೆನ್ಸ್ ಕಂಪನಿಯವರಿಗೆ ಡೆಲ್ಲಿಗೆ ಫೋನ್ ಮಾಡಿ ಮಾತಾಡಿದೆ, ಹಾರ್ಟಿಕಲ್ಚರ್ ಡೆಪ್ಟಿ ಡೈರೆಕ್ಟರಿಗೆ ಮಾತಾಡಿದೆ. ಎಲ್ಲರೂ ಮಾತಾಡುವಾಗ ಹೇಳುವಂಥದ್ದು, ಎರಡು ವರ್ಷದ ನಮ್ಮ ಇಲ್ಲಿಯ ಮಳೆ ಒಂದೇ ರೀತಿಯಾಗಿದೆ ಅಂತೇಳಿ, ಕಳೆದ ವರ್ಷ ಮತ್ತು ಈ ವರ್ಷ ಒಂದೇ ರೀತಿಯಾಗಿತ್ತು, ಹಾಗೆ ನಮಗೆ ಪರಿಹಾರ ಮೊತ್ತ ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ನಾನು ಹೇಳುವಂಥದ್ದು, ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿದ್ದಂಥ ಮಳೆಯ ಅವರ ವರದಿ, ಇಲ್ಲಿ ಎಕ್ಸಸ್ ಮಳೆ ಇದೆ ಇವತ್ತು. ಇವರು ಯಾವ ವರ್ಷವನ್ನು ಪರಿಗಣನೆಗೆ ತಗೊಳ್ತಾರೆ? ನಾವು ಪ್ರೀಮಿಯಂ ಅಮೌಂಟ್ ಕಟ್ಟಿದ್ದು ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ಮೂವತ್ತೊಂದಕ್ಕೆ, ಜುಲೈ ಮೂವತ್ತೊಂದಕ್ಕೆ. ನಾನು ಕಂಡುಕೊಂಡಾಗೆ ಇನ್ಸುರೆನ್ಸು ಯಾವಾಗಲೂ ಒಂದು ವರ್ಷಕ್ಕೆ ಇರ್ತದೆ, ಒಂದು ಹಂಗಾಮಿಗೆ ಇರ್ತದೆ. ನಮಗೆ ಅಂದರೆ ಆರ್ಥಿಕ ವರ್ಷ ಅಂತ ಹೇಳ್ತೇವೆ ನಾವು, ನಮ್ಮ ಲೈಫ್ ಇನ್ಸುರೆನ್ಸ್. ಇವರಿಗೆ ಬೆಳೆ ಹಂಗಾಮಿಗೆ ಇರ್ತದೆ. ಒಂದು ಹಂಗಾಮ ಅಂದರೆ ಒಂದು ವರ್ಷ. ಆ ಒಂದು ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಷ್ಟು ಮಳೆ ಬಂದಿದೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಳೆ ಎಷ್ಟು ಬಂದಿದೆ ಅಂತ ನೋಡಬೇಕು. ಜುಲೈ ಮೂವತ್ತೊಂದಕ್ಕೆ ನಮ್ಮದು ಪ್ರೀಮಿಯಂ ಅಮೌಂಟ್ ಕಟ್ಟಿದರೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ, ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಒಂದಕ್ಕೆ ಅದು ಮುಗಿಬೇಕು. ಈ ಮಧ್ಯದಲ್ಲಿ ಬಂದಂಥ ಮಳೆ ಎಷ್ಟು ಎಷ್ಟು ಹಾನಿಯಾಗಿದೆ? ಬಹುಶಃ ನಮಗೆ ಕುಂಭದ್ರೋಣ ಮಳೆ ಮೇ ಮೂವತ್ತಕ್ಕೆ ಒಂದು ಬಂದಿತ್ತು, ನೀವು ಗಮನಿಸಿರಿಲ್ಲ ಅಂತ. ಬೆಳ್ಳಿಪಾಡಿ ಈ ಭಾಗದಲ್ಲಿ ಆದಂಥ ಹಾನಿ ಅಪಾರವಾದಂಥ ಹಾನಿ ನಮ್ಮ ಪುತ್ತೂರು ತಾಲೂಕಲ್ಲಿ ಆಯಿತು, ಬೇರೆ ಎಲ್ಲಿಯೂ ಆಗಲಿಲ್ಲ ನಾನು ಕಂಡುಕೊಂಡಾಗೆ. ಇದನ್ನು ಅವರು ಈ ಮಳೆ ಹಾನಿಯನ್ನು ಪರಿಗಣಿಸ್ತಾರಾ ಅಂತ ಹೇಳುವಂಥದ್ದು. ಅದರ ಜೊತೆಯಲ್ಲಿ ಯಾಕಂದರೆ ಇದು ಇದೊಂದು ಮೂಲಭೂತವಾದಂಥ ಪ್ರಶ್ನೆ. ಇನ್ಶೂರೆನ್ಸ್ ಕಂಪನಿಯವರು ಈ ಎರಡು ವರ್ಷದ ಆ ಹನ್ನೆರಡು ತಿಂಗಳ ಮಾನದಂಡದ ಅಡಿಯಲ್ಲಿ ಇದನ್ನು ಕೊಡ್ತಾರಾ ಅನ್ನುವಂಥದ್ದು ಒಂದು. ಕೊಟ್ಟು ಕೊಡುದಿದ್ರೆ ನಮಗೆ ಆದಂಥ ಹಾನಿಯ ಬಗ್ಗೆ ಅವರು ಅದನ್ನು ಲೆಕ್ಕ ಹಾಕಿದಾರಾ ಅಂತ ಹೇಳುವಂಥದ್ದು. ಇನ್ನೊಂದು, ಇವತ್ತು ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ಟಬೇಕಿದ್ರೆ ನಾವು ವರ್ಷದಿಂದ ವರ್ಷಕ್ಕೆ ಲೇಟ್ ಮಾಡ್ತಾರೆ. ಈ ಸಲ ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸೆಪ್ಟೆಂಬರಲ್ಲಿ ನಾವು ಕಟ್ಟಿದ್ದು, ಸರಿಯಲ್ಲ? ಸೆಪ್ಟೆಂಬರಲ್ಲಿ ಕಟ್ಟಿದ್ದು. ಕಳೆದ ಸಲ ನಾವು ಜುಲೈಯಲ್ಲಿ ಕಟ್ಟಿದ್ದು. ಆ ಮಧ್ಯದಲ್ಲಿ ಎರ-, ಒಂದು ತಿಂಗಳು ಎರಡು ತಿಂಗಳು ಮಳೆಗಾಲ, ವಿಪರೀತ ಮಳೆ ಬರ್ತದೆ, ಅದು ಲ್ಯಾಪ್ಸ್ ಆಯಿತು.
ಅದು ಲ್ಯಾಪ್ಸ್ ಆಯ್ತು.
ಅಲ್ಲಿ ನಮಗೆ ಬೆಳೆ ಹಾನಿ ಆದದ್ದನ್ನು ಯಾರು ಭರ್ತಿ ಮಾಡ್ತಾರೆ? ಸರಿಯಲ್ಲ? ಇನ್ನೊಂದು, ನಾವು ಕಟ್ಟಿ ನಾವು ಜುಲೈಗೆ ಪ್ರೀಮಿಯಂ ಅಮೌಂಟ್ ಕಟ್ಟಿದ್ದೇವೆ. ನಮಗೆ ಡಿಸೆಂಬರ್ ತನಕ ಈ, ಈ ತನಕ ನಮಗೆ ಆ ವಿಮಾ ಪರಿಹಾರ ಮೊತ್ತ ನಮಗೆ ಸಿಗಲಿಲ್ಲ. ಐದು ತಿಂಗಳಾಯಿತು. ಏನು, ಒಂದು ವರ್ಷ ಕಳೆದು ಐದು ತಿಂಗಳಾಯಿತು. ಐದು ತಿಂಗಳ ಮೊತ್ತವನ್ನು ಇನ್ಶೂರೆನ್ಸ್ ಕಂಪನಿಯವರು ಇಟ್ಟುಕೊಳ್ತಾರೆ. ರೈತನಿಗೆ ತಕ್ಷಣ ಅದನ್ನು ಪಾವತಿ ಮಾಡಬೇಕಲ್ಲ, ಎಷ್ಟು ಸಮಯ ಬೇಕು ಈಗ ಈ ಒಂದು I T B T ಯುಗದಲ್ಲಿ? ಇಪ್ಪತ್ನಾಲ್ಕು ಗಂಟೆಯಲ್ಲಿ ಲೆಕ್ಕ ಮಾಡಿ ಕೊಡ್ತಾರೆ. ಇವತ್ತು ಒಂದು ತಿಂಗಳು ತಗೊಳ್ಳಿ, ಇಲ್ಲಿ ಐದು ತಿಂಗಳು ರೈತನಿಗೆ ಡಿಲೇ ಆಯಿತು. ಪುನಃ ಯಾವುದು ಇನ್ಶೂರೆನ್ಸ್ ಪರಿಹಾರ ಧನವನ್ನು ಕೊಡಲಿಕ್ಕೆ. ಈ ರೀತಿಯಾಗಿ ಒಂದು ರೈತರ ಶೋಷಣೆಯನ್ನು ಇವತ್ತು ಈ ಇನ್ಶೂರೆನ್ಸ್ ಕಂಪನಿಯವರು ಮತ್ತು ಸರ್ಕಾರ ಕೂಡ ಇದರಲ್ಲಿ ಭಾಗಿಯಾಗಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಯಾಕಂದರೆ ಈ ರೀತಿಯ ಸಮಸ್ಯೆಗಳು ಬಂದಾಗ ತಕ್ಷಣ ಸರ್ಕಾರ ಅದಕ್ಕೆ ಸ್ಪಂದನೆ ಕೊಡಬೇಕು. ಸರ್ಕಾರ ಇಲ್ಲಿ ಏನೇನು ಲೋಪದೋಷಗಳಿದೆ ಇದನ್ನು ಸರಿಪಡಿಸಿ ಸರಿಪಡಿಸಿಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ರೈತ ಬೀದಿಗಿಳಿದು ಹೋರಾಟ ಮಾಡುವಂಥ ಒಂದು ಚಾಳಿಯನ್ನು ಬಿಟ್ಟು ಬಿಟ್ಟಿದ್ದಾನೆ. ಬಹುಶಃ ಇದು ಮುಂದಿನ ದಿನಗಳಲ್ಲಿ ರೈತ ಬೀದಿಗಿಳಿದು ಹೋರಾಟ ಮಾಡುವಂಥ ಒಂದು ಅನಿವಾರ್ಯತೆ ಬರ್ಬೋದು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು.